Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಈ ಸ್ಟಾರ್ಟಿಂಗಲ್ಲೇ ಬಟ್ಟೆ ತೊಳೆಯೋದ್ರಿಂದ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದಕ್ಕೂ ಮುಂಚೆ ಮನೇಲಿ ಸ್ವಲ್ಪ ಕೆಲಸಗಳನ್ನ ಮಾಡಿಕೊಂಡು, ಅಂದರೆ ತಿಂಡಿ ಎಲ್ಲ ಮಾಡಿ ಇಬ್ಬರು ತಿಂದು ಅವರು ಕೆಲ್ಸಕ್ಕೆ ಹೋದರು. ಕೆಲ್ಸಕ್ಕೆ ಹೋದ್ಮೇಲೆ ನಾನಿಲ್ಲಿ ಬಟ್ಟೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿರೋದು. ಬಟ್ಟೆ ಅಂತೂ ತುಂಬ ದಿನದ್ದಿದು. ಈ ಥರ ಬಟ್ಟೆ ಇಷ್ಟೊಂದು ಏನಕ್ಕೆ ಮಾಡ್ಕೊಂಡಿರೋದು ಅಂತಂದರೆ, ನಾನು ನಿಮಗೆ ಗೊತ್ತಲ್ವ, ನಾವು ಇನ್ನೂ ಈ ನಲ್ಲಿ ಹಾಕಿಸಿಲ್ಲ ಮನೆಗೆ. ಅದಕ್ಕೋಸ್ಕರ ನಾವು ಟ್ಯಾಂಕಿಂದ ನೀರು ತರೋದು. ನಿಮಗೆ ತೋರಿಸಿದ್ದೆ ಅಲ್ವಾ, ನಮ್ಮ ಮನೆಯವರು ಈ ಥರ ಹಿಂಗೆ ತರ್ತಾರೆ ನೋಡಿರಿ ಅಂತ ಹೇಳಿ ಬೈಕಲ್ಲಿ. ಅದಕ್ಕೆ ಬಟ್ಟೆಗಳನ್ನ ಸುಮ್ಮನೆ ಡೈಲಿ ತೊಳೆಯೋದು ಬೇಡ, ಒಂದು ವಾರಕ್ಕೆ ಒಂದು ಸಲ ಅಲ್ಲೇ ಟ್ಯಾಂಕ್ ಹತ್ರ ಹೋಗಿ ತೊಳ್ಕೊಂಡು ಬಂದರೆ ಆಯಿತು ಅಂತ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಟ್ಯಾಂಕ್ ಹತ್ರ ಹೋಗಿ ಬಟ್ಟೆ ತೊಳೆದಿರೋದು. ಮಾಡಿದ್ರೆ ಆಯಿತು, ಇವಾಗ ಬಟ್ಟೆ ತೊಳೆಯೋದು ಬೇಡ ಅಂತ ನಾನು ಅಂದ್ಕೊಂಡು ಬಟ್ಟೆನ ಕೂಡಿ ಇಟ್ಟೆ. ನಾನು ಹೋದರೆ ಟ್ಯಾಂಕ್ ಹತ್ರ ಹೋದರೆ ಒಬ್ಬಳೇ ಹೋಗಲ್ಲ, ನನಗೆ ನಮ್ಮ ಮನೆಯವ್ರ ಜೊತೆಗಿರಬೇಕು, ಹಂಗಿದ್ರೆ ಮಾತ್ರ ಹೋಗ್ತೀನಿ. ನಾನಿಲ್ಲ ಅಂದರೆ ಒಬ್ಬೊಬ್ಬಳೇ ಹೋಗಿ ಮಾಡಲ್ಲ. ಎಲ್ಲಾದರೂ ಅಷ್ಟೇ ಅವ್ರ ಜೊತೇಲಿ ಇರಲೇಬೇಕು. ಎಲ್ಲಿಗೂ ಜಾಸ್ತಿ ನಾನು ಒಬ್ಬೊಬ್ಬಳೇ ಎಲ್ಲೂ ಓಡಾಡಲ್ಲ. ಅದಕ್ಕೋಸ್ಕರ ಅವ್ರು ಬರಲಿ, ಅವ್ರ ಮನೇಲಿರಲಿ, ಮನೇಲಿದ್ದಾಗ ಮ ಹೋಗಿ ತೊಳೆದ್ರೆ ಆಯಿತು ಅಂತ ನಾನು ಅಂದ್ಕೊಂಡು ಬಟ್ಟೆಗಳನ್ನ ಕೂಡಾಕ್ದೆ. ಅವರು ಪ್ರತಿ ಸಲ ಯಾವಾಗಲೂ ಶುಕ್ರವಾರ ಆದರೂ ಮನೆಗಿರ್ತಾಯಿದ್ರು, ಇಲ್ಲ ಯಾವಾಗ ಒಂದು ವಾರದಲ್ಲಿ ಒಂದಿನ ಯಾವಾಗಾದರೂ ರಜೆ ಮಾಡೇ ಮಾಡ್ತಾಯಿದ್ರು. ಇವಾಗಂತೂ ಒಂದು ಟೂ ವೀಕ್ಸಿಂದ ಕೈಗೆ ಸಿಗ್ತಾಯಿಲ್ಲ, ರಜಾನೂ ಮಾಡಿಲ್ಲ. ಸೊ ಬಟ್ಟೆಗಳು ಇಷ್ಟೊಂದಾಗಿತ್ತು. ಅದಕ್ಕೆ ಡೈಲಿ ಇವತ್ತು ಮನೇಲಿರ್ತೀನಿ, ನಾಳೆ ಮನೇಲಿರ್ತೀನಿ ಅಂತ ಹೇಳ್ತಿರ್ತಿದ್ರು. ಅದಕ್ಕೆ ನಿನಗೋಸ್ಕರ ನಂಗೆ ಕಾಯೋಕ್ಕಾಗಲ್ಲ, ತುಂಬ ಬಟ್ಟೆ ಆಗಿದ್ದಾವೆ ಅಂಥೇಳಿ ಮನೇಲೇ ತೊಳಿತೀನಿ, ಬೇಕಿದ್ದರೆ ತೊಟ್ಟಿಗೇನೆ ನೀರು ತೊಗೊಂಬಂದು ಹಾಕು ಅಂತೇಳಿ ಇವತ್ತು ಮನೇಲೇ ಬಟ್ಟೆ ತೊಳಿತಾ ಇದ್ದೀನಿ. ಕೆಳಗಡೆ ಬಟ್ಟೆ ತೊಳೆದು ಮತ್ತೆ ನಾನು ಮೇಲ್ಗಡೆ ತೊಗೊಂಬಂದು ಮೇಲ್ಗಡೆ ಒಣಗಾಕೋಷ್ಟೊತ್ತಿಗೆ ನನಗಾಗಲ್ಲ, ತುಂಬ ಬಟ್ಟೆ ಇದ್ದಾವೆ ಅಂತ ಹೇಳ್ಬಿಟ್ಟು ಮೇಲ್ಗಡೆನೇ ಬಟ್ಟೆಗಳನ್ನ ಒಯ್ದು ಅಲ್ಲೇ ತೊಳೆದೆ. ತೊಳೆದು ಬಟ್ಟೆ ಫುಲ್ಲು ಬಟ್ಟೆ ನಾನು ಒಂದು ತ್ರೀ ಅವರ್ ಬಟ್ಟೆ ತೊಳೆದಿದ್ದೀನಿ ಅಂತ ಇಟ್ಕೊಬೋದು ನೀವು, ಅಷ್ಟೊಂದು ಬಟ್ಟೆ ಇತ್ತು. ಸೊ ಅದು ಬಟ್ಟೆ ಎಲ್ಲ ತೊಳೆದಾದ ಮೇಲೆ ಇಲ್ಲಿ ಪಾತ್ರೆ ತೊಳೆಯೋಣ ಅಂತೇಳಿ ಬಂದೆ. ಇವತ್ತಂತೂ ತುಂಬಾ ಕೆಲಸ ಆಯಿತು ಅಂತ ಇಟ್ಕೊಬೋದು. ನಿಜ ಹೇಳಬೇಕು ಅಂದರೆ ಆವತ್ತಿಂದ ಆವತ್ತೇ ಮಾಡಿಕೊಂಡ್ರೆ ಯಾವುದೇ ಕೆಲಸ ಉಳಿಯಲ್ಲ ಅಂತ ಅಂದ್ಕೊಳ್ತೀನಿ. ನಾನು ಪ್ರತಿ ಸಲ ಹಾಗೇನೆ ಮಾಡ್ತಾಯಿದ್ದೆ, ಜಾಸ್ತಿ ನಾನು ಬಟ್ಟೆಗಳೆಲ್ಲ ಇಟ್ಕೊಳ್ತಿರ್ಲಿಲ್ಲ. ಒಂದು ಮೂರು ಜೊತೆ ನಾಲ್ಕು ಜೊತೆ ಆಗಿ ಆಗಿದ ತಕ್ಷಣ ಹಂಗೆ ತೊಳೆದಾಕ್ಬಿಡ್ತಿದ್ದೆ, ಏನೂ ಅನ್ನಿಸ್ತಿರ್ಲಿಲ್ಲ. ಬಟ್ ಈ ಸಲ ಮಾತ್ರ ತುಂಬಾ ಬಟ್ಟೆಗಳು. ಸೊ.
ಅಷ್ಟು ಬಟ್ಟೆನ ತೊಳೆದಾಕ್ಬಿಟ್ಟು ಪಾತ್ರೆ ತೊಳೆಯೋಣ ಅಂತೇಳಿ ಬಂದೆ. ಪಾತ್ರೆನೂ ತುಂಬ ಇತ್ತು, ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಒಂದೊಂದು ಟೈಮು ನನಗೆ ಕೆಲಸ ಮಾಡೋಕ್ಕೆ ಮೂಡಿಲ್ಲ ಅಂತಂದರೆ ಯಾವುದನ್ನು ಮಾಡಿರಲ್ಲ. ಕೆಲಸ ಮಾಡೋಕ್ಕೆ ಮೂಡಿತ್ತು ಅಂದರೆ ಎಲ್ಲನೂ ಮಾಡಿರ್ತೀನಿ. ಒಂದೊಂದು ಸಲ ಒಂದೊಂದು ಥರ ಇರ್ತೀನಿ. ನೀನು ಯಾವಾಗ ಯಾವ ಥರ ಇರ್ತೀನಿ ಅಂತಲೇ ಗೊತ್ತಾಗ್ತಿಲ್ಲ ಇತ್ತೀಚೆಗೆ. ಆ ಥರ ನಾನು ವೀಡಿಯೋಸ್ನ ಡೈಲಿ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಪ್ಲೀಸ್ ನೋಡಿ. ಇವಾಗ ನಿನ್ನೆ ಮೊನ್ನೆ ಎಲ್ಲ ವೀಡಿಯೋ ಅಪ್ಲೋಡ್, ನಿನ್ನೆ ಮಾಡಿಲ್ಲ, ಮೊನ್ನೆ ಆಚೆ ಮೊನ್ನೆ ಎಲ್ಲ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಮೊನ್ನೆ ಒಂದು ನಾವು ವ್ಯಾಲೆಂಟೈನ್ಸ್ ಡೇದು ಸೆಲೆಬ್ರೇಷನ್ ಮಾಡಿರೋದು ಅಂತೇಳಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಅಲ್ವಾ ನಿಮ್ಮ ಜೊತೆ. ಆವಾಗ ನಾನು ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೀನಿ ಅಂತೇಳಿ ಅದರಲ್ಲಿ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೂಪರ್ ಮಾರ್ಕೆಟ್ ಕೂಡ ತೋರಿಸ್ದೆ. ಅಂದರೆ ನಮ್ಮೂರಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ಸೂಪರ್ ಮಾರ್ಕೆಟೆಲ್ಲ ಆಗಿರೋದು. ಮತ್ತು ನಾನು ಶಿವಮೊಗ್ಗದಲ್ಲೆಲ್ಲ ನೋಡಿದ್ದೆ ಹೋದಾಗ, ಗೊತ್ತು ಬ್ಯಾಗೆಲ್ಲ ಕೊಡಲ್ಲ ಅಂತ, ನಾವೇ ತೊಗೊಂಡು ಹೋಗಬೇಕು ಅಂತ. ಬಟ್ ಇಲ್ಲಿ ನಾವು ಅವತ್ತು ಹೋಗಿದ್ವಲ್ಲ, ಬ್ಯಾಗ್ ಇದೆ ಅಂತ ಹೇಳಿದ್ರು ಅವರು. ಅಂದರೆ ಅವ್ರ ಹೆಸ್ರು, ಅವ್ರ ಒಂದು ಅಂಗಡಿದು.
ಅಂದರೆ ಹೊಸ್ದಾಗಿ ಸ್ಟಾರ್ಟ್ ಆಗಿರೋದಲ್ಲ ಅದು, ಇವಾಗ ಹೊಸ್ದಾಗಿ ಸ್ಟಾರ್ಟ್ ಆಗಿರೋದಕ್ಕೆ ಇಲ್ಲಿ ಇದು ನಿಮ್ಗೆ ಗೊತ್ತಿರ್ಬೋದು, ಇದು ಹಳ್ಳಿನೇ. ಸುತ್ತಮುತ್ತ ಎಲ್ಲ ಒಂದಿಷ್ಟು ಹಳ್ಳಿಯವ್ರ ಜನ ಇಲ್ಲೇ ಶಾಪಿಂಗ್ ಮಾಡೋಕ್ಕೆ ಅಂತ ಬರೋದು. ಸೊ ಅವ್ರಿಗೆಲ್ಲ ಗೊತ್ತಾಗಲ್ಲ ಅಲ್ವಾ ಈ ಥರ ಎಲ್ಲ, ಅದಕ್ಕೋಸ್ಕರ ಕೆಲವೊಬ್ಬರು ಬ್ಯಾಗೆಲ್ಲ ಬಿಟ್ಟು ಬಂದಿರ್ತಾರೆ ಅಂತ ಅವ್ರು ಮಾಡಿಸಿಟ್ಟಿದ್ರಂತೆ ಹೇಳಿದ್ರು ಅವರೇ. ಬಟ್ ನಾನು ಅದನ್ನು ವಿಡಿಯೋ ಮಾಡೋಕ್ಕೋಗಿಲ್ಲ. ಈ ಥರ ನಾನು ಯೂಟ್ಯೂಬರ್ ಅಂತಲೂ ನಾನು ಅವ್ರ ಹತ್ರ ಏನೂ ಹೇಳಿಲ್ಲ. ಮೇ ಬಿ ಹೇಳಿದ್ದಿದ್ರೆ ಅವ್ರು ಇನ್ನೂ ಸ್ವಲ್ಪ ಮಾತಾಡಿ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರು ಅನಿಸುತ್ತೆ. ಬಟ್ ನಾನು ಅವ್ರಿಗೆ ಹೇಳಿಲ್ಲ. ಅದು ಬ್ಯಾಗು ಇತ್ತು ಮೇಡಮ್, ಖಾಲಿ ಆಗೋಯಿತು ಅಂತ ಹೇಳಿದ್ರು. ಆಮೇಲೆ ಓನರು ಓನರ್ ಬಂದರು. ಓನರು ನಾವು ಕೈಲಿ ಹಿಡ್ಕೊಂಡಿದ್ದು ಕವರ್ ನೋಡಿಬಿಟ್ಟು ಕೇಳಿದ್ರು ಅವ್ರು ಕೆಲಸ ಮಾಡ್ತಿರೋರಿಗೆ, ಏಕೆ ಅವ್ರಿಗೊಂದು ಕವರ್ ಕೊಡಿ ಅಂತ ಹೇಳಿ. ಇಲ್ಲ ಸರ್ ಖಾಲಿಯಾಗಿದೆ ಅಂತ ಹೇಳಿದ್ರು. ಸರಿ ಬೇಗ ತರಿಸಿ ಅದನ್ನು ನಾಳೆ ಅಂತ ಹೇಳಿದ್ರು. ಬ್ಯಾಗ್ ಕೊಡ್ತಾರೆ. ಹೇಳ್ತಿದ್ರು ತುಂಬ ಜನ ಬ್ಯಾಗೆಲ್ಲ ಕೊಡಲ್ಲ ಅಲ್ಲಿ ಅಂತೇಳಿ. ನಂಗೆ ಬೇರೆ ಕಡೆ ಏನೋ ಗೊತ್ತಿಲ್ಲ, ಬಟ್ ಸಿಟಿ ಕಡೆ ಎಲ್ಲ ಹಾಗೆ ಇರ್ಬೋದು ಅನಿಸುತ್ತೆ. ಬಟ್ ಇದು ಸ್ವಲ್ಪ ಹಳ್ಳಿ ಥರನೇ ಆಗುತ್ತೆ. ಮತ್ತು ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲೇ ಬರೋದ್ರಿಂದ ಅಷ್ಟು ಜನಕ್ಕೆ ಇಲ್ಲಿ ಗೊತ್ತಾಗಲ್ಲ. ಸೊ ಬ್ಯಾಗ್ ಇಲ್ಲಿ ಕೊಡ್ತಾರೆ ಸೂಪರ್ ಮಾರ್ಕೆಟಲ್ಲಿ. ಅದೊಂದು ಸ್ವಲ್ಪ ಹೇಳಬೇಕಾಗಿತ್ತು, ಯಾಕಂದರೆ ನನ್ನ ನೆನ್ನೆ ವಿಡಿಯೋದಲ್ಲಿ ತುಂಬ ಕಮೆಂಟ್ಸ್ ಬಂದಿತ್ತು. ಸೊ ಅದಕ್ಕೋಸ್ಕರ ಹೇಳಿದೆ ಅಷ್ಟೆ. ಇವಾಗ ಬಟ್ಟೆ ಎಲ್ಲ ತೊಳೆದು ಪಾತ್ರೆನೂ ತೊಳೆದು ಅಡುಗೆ ರೂಮ್ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ನಾವು ಈ ನಮ್ಮ ಮನೆಯವ್ರು ಏನು ಮಾಡಿಬಿಟ್ಟಿದ್ದಾರೆ ಅಂತ ಅಂದರೆ, ಈ ಇಂಟರ್ಲೈಟ್ ಇಂಟರ್ಲೈಟ್ ಅಂತ ಹೇಳ್ತಾರಲ್ವ, ಬೆಳಕು ಸ್ವಲ್ಪ ನಮ್ಮ, ಯಾಕಂದರೆ ಈಗ ಪಕ್ಕದ ಸೈಟ್ ಆಯಿತು ಅಂತಂದರೆ ನಮಗೆ ಆ ಕಡೆಯಿಂದನೂ ಬೆಳಕು ಬರಲ್ಲ, ಇಲ್ಲಿ ಹಿಂದ್ಗಡೆ ಮನೆ ಆಯಿತು ಅಂತಂದರೆ ಆ ಕಡೆಯಿಂದನೂ ಬೆಳಕು ಬರಲ್ಲ. ಸೊ ಬೆಳಕು ತುಂಬ ಜಾಸ್ತಿ ಬರಲ್ಲ ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ಏನು ಮಾಡಿದ್ರು ಅಂದರೆ ಇಂಟ್ರ್ಲೈಟ್ ಬಿಡ್ತೀವಿ ಅಂತ ಅದೇನೋ ಮೇಲ್ಗಡೆ ಕಿಟಕಿ ಥರ ಒಂದಿಷ್ಟು ಓಪನ್ ಮಾಡಿ ಅದಕ್ಕೆ ಜಾಲರಿ ಪರೆ ಹಾಕಿರೋ ಥರ ಬಿಟ್ಟಿದ್ದಾರೆ ಬೆಳಕು ಬರಲಿ ಅಂತ. ನೋಡಿ ಇವಾಗ ಮನೆಯೆಲ್ಲ ನೀಟಾಗಿ ಕ್ಲೀನಾಯಿತು. ಈ ಥರ ಕ್ಲೀನಾಗಿದ್ದರೆ ಮನಸ್ಸು ಖುಷಿಯಾಗಿ ನೆಮ್ಮದಿಯಾಗಿರುತ್ತೆ. ಆ ಇಂಟರ್ಲೈಟ್ ಬಿಟ್ಟಿರೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಧೂಳು, ಪದೇ ಪದೇ ಸುಮ್ಮ ಕ್ಲೀನ್ ಮಾಡ್ತಾನೆ ಇರಬೇಕು. ನಾನು ಡೈಲಿ ಕ್ಲೀನ್ ಮಾಡಿದ್ರೂ ಮನೆ ಕ್ಲೀನ್ ಮಾಡಿಲ್ಲ ಅಂತಲೇ ಅನಿಸ್ತಿರತ್ತೆ. ನನ್ಗೆ ಆ ಮನೇಲಿದ್ದಾಗ ಇಲಿಗಳ ಕಾಟ ಇತ್ತು. ಆ ಇಲಿಗಳು ಎಲ್ಲ ಹಾಳು ಮಾಡಿ ಇಡ್ತಿದ್ವು, ಮಣ್ಣೆಲ್ಲ ಉದುರಿಸ್ತಿದ್ವು. ಈ ಮನೆಗೆ ಬಂದರೆ ಈ ಇಂಟರ್ಲೈಟ್ ಕಾಟ, ಏನೂ ಮಾಡೋಕ್ಕಾಗಲ್ಲ. ನನ್ನ ಹಣೆ ಬರನೇ ಇಷ್ಟು, ಡೈಲಿ ಕ್ಲೀನ್ ಮಾಡ್ತಾನೆ ಇರಬೇಕು ಅಂಥೇಳಿ. ನಾನೇನು ಡೈಲಿ ಏನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ವಾರದಲ್ಲಿ ಒಂದು ಟೂ ಟೈಮ್ಸು ಎಲ್ಲ ನೀಟಾಗಿ ಒರೆಸ್ಕೊತೀನಿ ಅಷ್ಟೇ. ಇವಾಗ ಸ್ನಾನ ಮಾಡಿಕೊಂಡು ಅಮ್ಮನ ಮನೆ ಕಡೆ ಹೊರಟಿದ್ದೀನಿ. ಹಾಯ್ ಅನ್ ಹಾಯ್ ಅನ್ ಹಾಯ್ ಹಾಯ್. ಡುಗು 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 ಡುಗು. ಹಾಯ್. ಬೆಳಗ್ಗೆಯಿಂದ ಕೆಲಸ ಮಾಡಿದ್ದಾಯಿತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು, ಸ್ನಾನ ಮಾಡಿ ರೆಡಿಯಾಗಿ ಸ್ವಲ್ಪ ಅಮ್ಮನ ಮನೆ ಹತ್ರ ಹೋಗಿ ಎಲ್ಲ ಆಟ ಆಡಿ ಪಾಪ ಜೊತೆ ಎಲ್ಲ ಬಂದಿದ್ದಾಯಿತು. ಇವಾಗ ಫೈನಲಿ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಡೈಲಿನೂ ಇದೇ ಥರನೇ ಇರುತ್ತೆ ರೊಟೀನ್ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಇವತ್ತು ಈ ಥರ ಇದೆ, ಈ ಥರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ನಾನು ಕುಷ್ಕ ಮಾಡೋಣ ಅಂತ, ಕುಷ್ಕ ಮತ್ತು ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಬಿರಿಯಾನಿ ಥರನೇ ಮಾಡೋದು. ಬಿರಿ ಅದು ಚಿಕನ್ ಹಾಕಿದ್ರೆ ಚಿಕನ್ ಬಿರಿಯಾನಿ ಆಗುತ್ತೆ, ಎಗ್ ಹಾಕಿದ್ರೆ ಎಗ್ ಬಿರಿಯಾನಿ ಆಗುತ್ತೆ, ಆ ಥರ. ಬಟ್ ಏನೂ ಹಾಕದೆ ಅನ್ನ ಅಷ್ಟೇ ಮಾಡ್ತೀನಿ. ಯಾಕಂದರೆ ನನಗೆ ಅಷ್ಟು ಅದು ಬಿರಿಯಾನಿ ಒಳಗಡೆ ಪೀಸ್ ಹಾಕಿರ್ತೀವಲ್ಲ, ಅದು ಏನೋ ನಂಗಷ್ಟು ತಿನ್ನೋಕ್ಕೆ ಸರಿ ಅನಿಸಲ್ಲ. ಸೊ ಅದಕ್ಕೋಸ್ಕರ ಖಾಲಿದೆ ಮಾಡೋಣ ಅಂತ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಮೆಣಸಿನ್ಕಾಳು ಮತ್ತು ಚಕ್ಕೆ, ಆಮೇಲೆ ಲವಂಗ, ಆಮೇಲೆ ಶುಂಠಿ ಇಷ್ಟನ್ನು ಹಾಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ಇಸ್ಕೊಂಬರೋಕ್ಕೇ ಸಂಜೆ ನಾನು ಹೋಗಿದ್ದು. ನೋಡಿ ಇಷ್ಟು ಇವಾಗ ಜೋಡಿಸಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕೋತೀನಿ. ಇಲ್ಲಿ ಇವು ಚಿಕನ್ ಫ್ರೈಗೂ ಮತ್ತು ನಾನು ಈ ಕುಷ್ಕಕ್ಕೆ ಇವಾಗ ಹೇಳಿದ್ನಲ್ಲ ಅದಕ್ಕೂ ಎರಡಕ್ಕೂ ನಾನು ಇದು ಒಂದರಲ್ಲೇ ಹಾಕೊತೀನಿ. ಇದಕ್ಕೆ ನಾವು ಹಸಿಮೆಣಸು ಹಾಕೋಬೋದು ಹಾಕೋಬೋದು ಅಲ್ಲ ಹಾಕೋಬೇಕು, ಬಟ್ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿಲ್ಲ. ಕಣ್ಣ ಮುಚ್ಚೆ ಗಾಳಿ ಗುಡೆಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು. ಮತ್ತು ಒಗ್ಗರಣೆಗಿಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಎರಡನ್ನೂ ತಗೊಂಡಿದ್ದೀನಿ. ಬನ್ನಿ, ನಾನು ಮಾಡೋ ಸ್ಟೈಲ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದಷ್ಟೇ. ಮಾಡಿದ್ರೆ ಹಾಕಿದ್ರೆ ಏನೇನೋ ಹಾಕ್ಬೋದು, ಏನೇನೋ ಮಾಡ್ಬೋದು, ಬಟ್ ಮನೇಲಿ ಏನು ಐಟಮ್ಸ್ ಇದೆಯೋ ಅದನ್ನೇ ಯೂಸ್ ಮಾಡ್ಕೊಂಡು ಅಡುಗೆ ಮಾಡೋದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಲೈಫು. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ. ನಾನು ಅಮ್ಮನ ಮನೆಗೆ ಏನಕ್ಕಪ್ಪ ಹೋಗಿದ್ದು ಅಂತಂದರೆ ಕೊತ್ತಂಬರಿ ಸೊಪ್ಪು ಇಸ್ಕೊಬರೋಕ್ಕೆ ಅಂತೇಳಿ ಹೋಗಿದ್ದು. ಅಲ್ಲಿ ನಮ್ಮ ಅಮ್ಮನ ಮನೇಲಿ ಡೈಲಿ ಇರುತ್ತೆ. ಅಂದರೆ ಅಲ್ಲಿ ಸೊಪ್ಪು ಮಾರೋಕ್ಕೆಲ್ಲ ಬರ್ತಾರಲ್ವ, ನಮ್ಮ ಮನೇಲಿ ಫ್ರಿಜ್ಜ್ ಇರೋದ್ರಿಂದ ಅವ್ರು ಡೈಲಿ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿರ್ತಾರೆ, ಫ್ರಿಜ್ಜ್ ಇದೆ ಅವ್ರ ಮನೇಲಿ. ಹಂಗಾಗಿ ಹೋಗಿ ಇಸ್ಕೊಬರೋಣ ಅಂತ ಹೇಳಿ ಹೋಗಿದ್ದೆ. ಹಂಗೆ ನಮ್ಮ ಪಾಪುನ ಆಟ ಆಡಿಸ್ಕೊಂಡು ಬಂದೆ. ಅವಳನ್ನು ನಾನು ಡೈಲಿ ಬೆಳಗ್ಗೆ ನೋಡಲೇಬೇಕು, ಇಲ್ಲ ಅಂತಂದರೆ ನನಗೆ ಅಷ್ಟು ಸಮಾಧಾನ ಆಗಲ್ಲ ಅವಳನ್ನ ನೋಡಿಲ್ಲ ಅಂತಂದರೆ. ಅವಳಂತೂ ಎಷ್ಟು ಇಂಟೆಲಿಜೆಂಟ್ ಅಂದರೆ ನೀವು ನಂಬಲ್ಲ. ನಾವು ಮಾತಾಡೋ ಪ್ರತಿಯೊಂದು ವರ್ಡು ಕೂಡ ಅರ್ಥ ಮಾಡ್ಕೊತಾಳೆ, ಕೇಳಿಸ್ಕೊತಾಳೆ, ನಾವು ಹೇಳೋದೆಲ್ಲ ಗೊತ್ತಾಗುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಮ್ಯಾಚ್ಯೂರ್ಡ್. ನಾನು ಈಗ ಇವಾಗಿನ ಮಕ್ಕಳೆಲ್ಲ ಹಾಗೆ ಅನಿಸುತ್ತೆ. ಸೊ ನಾನು ನೋಡಿಲ್ಲ, ಅವಳಂತೂ ಅಷ್ಟು ಇಂಟೆಲಿಜೆಂಟು. ಇವಾಗ ನಾನು ಅವಳನ್ನು ನೋಡ್ಕೊಂಡು ಅವಳ ಜೊತೆ ಸ್ವಲ್ಪ ಆಟ ಆಡಿಕೊಂಡು ನನ್ನನ್ನು ಮನೆಗೆ ಬರೋಕ್ಕೆ ಬಿಡ್ತಾಯಿಲ್ಲ. ಕದ್ದು ಮುಚ್ಚಿ ನಾನು ಅವಳನ್ನು ಒಳಗಡೆ ಕಳಿಸ್ಬಿಟ್ಟು ಓಡಿ ಬಂದಿದ್ದು ನಮ್ಮ ಮನೆಗೆ. ಹಾಗೆ ಅವಳು ನಾನು ಹೋದರೆ ಸ್ವಲ್ಪ ನನ್ನನ್ನು ಬಿಡೋದು ಕಡಿಮೆ, ಅಂದರೆ ಮೊಬೈಲೆಲ್ಲ ತೋರಿಸ್ತಾ ಇರ್ತೀನಲ್ವ, ಸೊ ಅವಳಿಗೆ ಸಾಂಗೆಲ್ಲ ತುಂಬ ಇಷ್ಟ. ಅದಕ್ಕೋಸ್ಕರ ಮತ್ತು ನಾನೇ ಸಾಂಗ್ ಅವಳು ಆ ಸಾಂಗ್ ಜೊತೆ ನಾನು ಸಾಂಗ್ ಹೇಳ್ತಾ ಇರ್ತೀನಲ್ಲ, ಅದು ಅವಳಿಗೆ ತುಂಬ ಇಷ್ಟ. ಅದಕ್ಕೋಸ್ಕರ ನನಗೆ ಮನೆಗೆ ಬರೋಕ್ಕೇ ಬಿಡಲ್ಲ, ಅಲ್ಲೇ ಇರು ಅಲ್ಲೇ ಇರು ಅಂತ ಹೇಳ್ತಿರ್ತಾಳೆ. ಮತ್ತು ನಾನು ಈ ಕಡೆ ಬಂದಮೇಲೆ ನಮ್ಮ ಅಮ್ಮಂಗೂ ತುಂಬ ಕಾಟ ಕೊಡ್ತಾಳಂತೆ, ಅತ್ತೆ ಮನೆಗೆ ಕರ್ಕೊಂಡೋಗು ಅತ್ತೆ ಮನೆಗೆ ಕರ್ಕೊಂಡೋಗು ಅಂಥೇಳಿ. ಅಷ್ಟು ಸ್ವಲ್ಪ ತುಂಬಾ ಹಚ್ಕೊಂಡಿದ್ದಾಳೆ ಅಂತ ಅನಿಸುತ್ತೆ. ನಾನಿಲ್ಲಿ ಬಂದ್ಬಿಟ್ಟು ಕುಷ್ಕ ಥರ, ಬಟ್ ಕುಷ್ಕ ಅಂತಲೇ ಹೇಳಲ್ಲ. ಇದಕ್ಕೆ ನಾವು ಹೇಳದ್ನಲ್ವ, ಚಿಕನ್ ಹಾಕಿದ್ರೆ ಚಿಕನ್ ಬಿರಿಯಾನಿ ಆಗುತ್ತೆ, ಮೊಟ್ಟೆ ಹಾಕಿದ್ರೆ ಮೊಟ್ಟೆ ಬಿರಿಯಾನಿ ಆಗುತ್ತೆ, ಏನೂ ಹಾಕಿಲ್ಲ ಅಂತಂದರೆ ಕುಷ್ಕ ಆಗುತ್ತೆ. ಸೊ ಅದನ್ನು ಇವತ್ತು ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಎರಡೂ ಸೈಡೂ ನಾನು ಒಲೆ ಹಚ್ಕೊಂಡು ಮಾಡ್ತಾಯಿದ್ದೀನಿ. ಇದೇ ಥರ ನಾನು ಡೈಲಿ ಅಡುಗೆ ಮಾಡೋದು. ಅಂದರೆ ಸ್ವಲ್ಪ ಬೇಗ ಕ್ವಿಕ್ಕಾಗಿ ಆಗುತ್ತೆ ಅಂಥೇಳಿ ನಾನು ನಾವು ಇಬ್ ನಮ್ಮಿಬ್ರಿಗೆ ನಾನು ಅಡುಗೆ ಮಾಡ್ಕೊಳ್ಳೋಕ್ಕೆ ತಗೊಳ್ಳೋದು ಒಂದು ಹಾಫ್ ಆ್ಯನ್ ಅವರ್ ತೊಗೊತೀನಿ ಅಷ್ಟೇ. ನಾನು ಜಾಸ್ತಿ ಅಡುಗೆ ಮಾಡೋಕ್ಕೆಲ್ಲ ಟೈಮ್ ಜಾಸ್ತಿ ತೊಗೊಳ್ಳಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಬೇಗನೆ ಸ್ಟಾರ್ಟ್ ಮಾಡಬೇಕು, ಸಂಜೆನೇ ಅಡುಗೆ ಮಾಡಬೇಕು, ಆ ಥರ ಏನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಆರಾಮಾಗಿ ಒಂದು ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಎಂಟೂವರೆ ಎಂಟು ಮುಕ್ಕಾಲು ಅಷ್ಟೊತ್ತಿಗೆ ನನ್ನ ಅಡುಗೆ ಎಲ್ಲ ಮುಗಿಸ್ಬಿಡ್ತೀನಿ. ಒಂಬತ್ತು ಗಂಟೆಗೆ ನಾವು ಊಟ ಮಾಡೋಕ್ಕೆ ಕೂತ್ಕೊಳ್ತೀವಿ. ಯಾವಾಗಲೂ ಅಷ್ಟೇ, ನೀವು ನೋಡಿರ್ಬೋದು, ನಾನು ಆ ಮನೇಲಿ ಇದ್ದಾಗೂ ಅಷ್ಟೇ, ಈ ಮನೇಲಿ ಇವಾಗ ಬಂದ ಮೇಲೂ ಅಷ್ಟೇ. ನಮ್ಮನೆಯವ್ರ ಕಾಲ್ಗಿಲ್ಲಿ ಅರಶಿನ ಏನಕ್ಕೆ ಹಚ್ತಾ ಇದ್ದೀನಿ ಅಂತಂದರೆ, ಫಿಲ್ಟ್ರ್ ನೀರು ತೊಗೊಬರೋಕ್ಕೆ ಅಂಥೇಳಿ ಹೋಗಿದ್ರು. ಫಿಲ್ಟ್ರ್ ನೀರು ತರೋಕ್ಕೆ ಹೋದಾಗ ಬೈಕಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೇನೋ ತೆಂಗಿನ ಗರಿ ಹಾಕಿದ್ರಂತೆ, ಅದೇನೋ ತರದ್ಬಿಟ್ಟು ಕಾಲು ಸ್ವಲ್ಪ ಗಾಯ ಆಗಿತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಅರಶಿನ ಹಚ್ಚಿದೆ. ಅವ್ರಿಗೆ ಯಾಕೇನೋ ಗೊತ್ತಿಲ್ಲ, ಇವಾಗಂತೂ ಸುಮ್ಮನೆ ಏನಾದರೂ ಒಂದು ಮಾಡ್ಕೊಂಡು ಬರ್ತಾನೆ ಇರ್ತಾರೆ. ನನಗಂತೂ ಡೈಲಿ ಅವ್ರ ಮನೆ ಬರೋವರೆಗೂ ಸಮಾಧಾನನೇ ಇರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸುಮ್ಮನೆ ಡೈಲಿ ಏನಾದರೂ ಒಂದು ಮಾಡ್ಕೊಂಡು ಬರ್ತಾನೆ ಇರ್ತಾರೆ. ನೀರು ಬೇರೆ ಖಾಲಿಯಾಗಿತ್ತಲ್ವ, ಇವಾಗ ತರಲೇಬೇಕು, ಅವ್ರನ್ನು ಬಿಟ್ಟರೆ ಮತ್ತಿನ್ಯಾರು ತರೋದು, ಅದಕ್ಕೋಸ್ಕರ ನೀರು ತರೋಕ್ಕೆ ಅಂತ ಹೋಗಿದ್ರು. ಇಲ್ಲಿ ಬಂದು ನಾನು ಚಿಕನ್ಗೂ ರೆಡಿ ಮಾಡಿಕೊಂಡೆ. ಏನೇನು ಹಾಕಿದ್ದೆ ಅಂತ ಹೇಳಿದ್ನಲ್ಲ, ನಾನು ಪ್ರತಿ ಸಲ ಮಾಡೋದು ಇದೇ ಥರನೇ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಒಂದು ಸಲ ನಾನು ಹೇಳಿದ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ, ಕಾಳುಮೆಣಸು ಇಷ್ಟನ್ನು ನಾವು ಹಾಕಿ ಮತ್ತು ಒಂದು ಚಿಕನ್ ಮಸಾಲ, ಖಾರದ ಪುಡಿ, ಅರಿಶಿನ ಪುಡಿ ಇದ್ದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿದ್ರೆ ಅಲ್ಲಿಗೆ ಚಿಕನ್ ಫ್ರೈನೂ ರೆಡಿ ಆಯಿತು, ಆ ಕಡೆ ಕುಷ್ಕನೂ ಕೂಡ ರೆಡಿ ಆಯಿತು, ತುಂಬ ಚೆನ್ನಾಗಿ. ಇವಾಗ ನಾನು ಅದು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಒಂದು ಪೇಸ್ಟ್ ಮಾಡ್ಕೊಂಡಿದ್ನಲ್ವ, ಆ ಪೇಸ್ಟಿಗೆ ನಾನು ಸ್ವಲ್ಪ ಖಾರದ ಪುಡಿ, ಅರಿಶಿನದ ಪುಡಿ, ಉಪ್ಪು ಹಾಕ್ಬಿಟ್ಟು ಲೆಗ್ ಏನಿದು ಲೆಗ್ ಫ್ರೈಗೆ ಅದನ್ನೇ ಇಲ್ಲಿ ಹಚ್ಚಿದ್ದೀನಿ. ಚಿಕನ್ ಮಸಾಲ ಇಲ್ಲ, ಚಿಕನ್ ಮಸಾಲ ಇಲ್ಲದೇ ಚಿಕನ್ ಮಾಡೋಕ್ಕೆ ಹೋಗಿದ್ದೆ, ಅದಕ್ಕೆ ಇವಾಗ ಹೋಗಿ ತರೋಣ ಅಂತ ಹೋಗ್ತಾಯಿದ್ದೀನಿ. ಅಷ್ಟರಲ್ಲಿ ನಮ್ಮ ಅಪ್ಪಾಜಿ ಸಿಕ್ಬಿಡ್ತು, ಮಾತಾಡ್ಕೊಂಡು ಚಿಕನ್ ಮಸಾಲ ತರಕ್ಕೆ ಹೋಗ್ತಾಯಿದ್ದೀನಿ. ಬನ್ನಿ, ಇದೇ ನಮ್ಮ ಏರಿಯಾ ನೋಡ್ರಿ, ಈ ಥರ ಐತೆ. ಒಂದೆರಡು ಮನೆಗಳಿದಾವಷ್ಟೇ ಅಲ್ಲಿ, ಇಲ್ಲಿ ಬಂದರೆ ತುಂಬ ಮನೆಗಳಿದ್ದಾವೆ.
ಒಂದು ಐದು ಬಾಂಬೆ ತಗೊಂಡು ಒಂದು ಚಿಕನ್ ಮಸಾಲ ತಗೊಂಡು ಬಂದೆ. ಇದು ಏನು ಗೊತ್ತಾ, ಇಲ್ಲಿ ನಮ್ಮ ಏರಿಯಾ ಇದು. ಇಲ್ಲೊಂದು ಮನೆ ಇದೆ, ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಏರಿಯಾ ಫುಲ್ಲು ಮನೆಗಳಿದ್ದಾವೆ. ಬಟ್ ಇಲ್ಲಿ ಮಾತ್ರ ನಮ್ದು ಎರಡೇ ಮನೆ ಅಲ್ಲಿ ಕಾಣಿಸ್ತೈತಲ್ಲ, ಎರಡೇ ಮನೆ. ಇನ್ನು ಬರ್ತಾ ಬರ್ತಾ ಮನೆಗಳಾಗುತ್ತೆ ಅನಿಸುತ್ತೆ. ಇದು ಇಲ್ಲಿ ಸ್ಕೂಲ್ ಐತೆ, ತೋರಿಸ್ತೀನಲ್ವ, ಸ್ಕೂಲ್ ಐತೆ. ಏನೂ ಭಯನೇ ಅನಿಸಲ್ಲ. ಆವಾಗ ತುಂಬ ಭಯ ಅನಿಸ್ತಿತ್ತು. ಅಲ್ಲಿ ನೋಡಿರಿ ಎಷ್ಟು ಕತ್ತಲು ಅಂತ, ಒಂದು ಲೈಟೇ ಇಲ್ಲ. ಆವಾಗ ಭಯ ಅನಿಸ್ತಿತ್ತು, ಬಟ್ ಇವಾಗ ಅಯ್ಯೋ ಇವಾಗ ಏನೂ ಭಯ ಅಂತ ಅನಿಸಲ್ಲ. ಸೊ ಬನ್ನಿ, ಫುಲ್ಲು ಕತ್ತಲು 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 ಕತ್ತಲು, ಒಳಗೆ ಇರ್ತೀನಿ ಗೊತ್ತಾಗಲ್ಲ. ಯಾವಾಗಾದರೂ ಒಂದು ಸಲ ಈ ಥರ ಹಿಂಗೆ ಬಂದಾಗ ಗೊತ್ತಾಗುತ್ತೆ. ಈ ಸ್ಯಾಂಡಿ ನೋಡಿ, ಚಿಕನ್ ಸ್ಮೆಲ್ಲಿಗೆ ಅವ್ನು ಓಡಾಡ್ತಿರೋದು ಹಂಗೆ ಚಿಕನ್ ಸ್ಮೆಲ್ಲು. ಬಾಯ್. ಕುಷ್ಕ ಮತ್ತು ಚಿಕನ್ ಫ್ರೈ ಮತ್ತು ಲೆಗ್ ಪೀಸು ಇಷ್ಟನ್ನು ನಾನು ಇವತ್ತು ಮಾಡಿದ್ದಿತ್ತು. ನಾನೆಲ್ಲ ಅಡುಗೆ ಮಾಡೋಷ್ಟರಲ್ಲಿ ಇವ್ರು ಬಂದು ಟಿ ವಿ ನೋಡ್ತಾ ಕೂತ್ಕೊಂಡಿದ್ರು. ನಾನು ಅವ್ರ ಜೊತೆ ಸ್ವಲ್ಪ ಟಿ ವಿ ನೋಡಿದೆ. ಆಕಾಶ್ ಮೂವಿ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಅಪ್ಪು ಸರ್ದು ಆಕಾಶ್ ಮೂವಿ ತುಂಬ ದಿನ ಆಗಿತ್ತು ನೋಡಿರಲಿಲ್ಲ. ಸೊ ಇಬ್ಬರು ನೋಡೋಣ ಅಂಥೇಳಿ ಕುತ್ಕೊಂಡು ನೋಡ್ತಾ ಇದ್ವಿ. ಅದಾದಮೇಲೆ ಅಡುಗೆ ಎಲ್ಲ ಆಯಿತು ನೋಡಿ, ಲೆಗ್ ಫ್ರೈ ಎಲ್ಲ ಆಯಿತು. ಆದಮೇಲೆ ಇಬ್ಬರು ಊಟ ಮಾಡೋಣ ಅಂಥೇಳಿ ಕುತ್ಕೊಂಡ್ವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ನಾನು ಹೋಟೆಲಲ್ಲಿ ಊಟ ಮಾಡಿದ ಥರನೇ ಫೀಲ್ ಇತ್ತು, ಅದೇ ಥರನೇ ಅಡುಗೆ ಆಗಿತ್ತು. ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ನಾನು ಮಾಡಿದ್ದು ನನಗೆ ಇಷ್ಟ. ನಾನು ನಾನ್ ವೆಜ್ ಅಡುಗೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಅನಿಸುತ್ತೆ. ಅಂದರೆ ನಾನು ಊಟ ಮಾಡಿದಾಗ ನನಗೇನೆ ಇಷ್ಟ ಆಗುತ್ತೆ. ಆಮೇಲೆ ನಮ್ಮ ಮನೆಯವರು ಹೇಳ್ತಿರ್ತಾರೆ, ನೀನು ನಾನ್ ವೆಜ್ ತುಂಬ ಚೆನ್ನಾಗಿ ಮಾಡ್ತೀಯಾ ಅಂತ.
ನೀನು ಚಿಕನ್ ಮಾಡ್ರೆ ಕೇಳ್ಬೇಕಾ? ಹ್ಞೂ ಹ್ಞೂ ಸೂಪರಾಗೈತೆ ಕಣೆ.
ಚೆನ್ನಾಗೈತಾ?
ಉಪ್ಪು ಖಾರ ಎಲ್ಲ ಚೆನ್ನಾಗೈತೆ, ಏನೂ ಕಮ್ಮಿ ಇಲ್ಲ.
ಹ್ಞೂ.